ಕಾಡಾನೆ ದಾಳಿ, ಮೂಕನಪಾಳ್ಯದಲ್ಲಿ ಮನೆ ಬೆಳೆ ಹಾನಿ. ಚಾಮರಾಜನಗರ ತಾಲೂಕಿನ ಮೂಕನಪಾಳ್ಯ ಗ್ರಾಮದಲ್ಲಿ ಭಾನುವಾರ ರಾತ್ರಿ ಕಾಡಾನೆ ಹಿಂಡು ಜಮೀನಿಗೆ ನುಗ್ಗಿ ಅಪಾರ ಪ್ರಮಾಣದ ಬೆಳೆ ಮನೆ ಹಾನಿ ಮಾಡಿದೆ. ಗ್ರಾಮದ ನಾನಾಕ್ ಬಾಯಿ ಅವರ ಜಮೀನಿಗೆ ನುಗ್ಗಿ ಕಾಡಾನೆ ಹಿಂಡು ಟೊಮೆಟೊ, ಬೀನ್ಸ್ ಬೆಳೆ ತುಳಿದು ನೆಲಸಮ ಮಾಡಿದೆ. ಅಲ್ಲದೆ ಒಂದು ಹಲಸು, ಒಂದು ಮಾವಿನ ಮರ, 8 ತೆಂಗಿನ ಮರ ಸುಳಿ ನಾಶಗೊಳಿಸಿವೆ. ಮನೆಗೆ ಹಾನಿ ಉಂಟು ಮಾಡಿವೆ. ರೈತ ನಾಗೇಶ್ ನಾಯಕ್ ಮಾತನಾಡಿ, ಈ ಭಾಗದಲ್ಲಿ ನಿರಂತರವಾಗಿ ಕಾಡಾನೆ ದಾಳಿ ನಡೆಯುತ್ತಿದೆ. ಅರಣ್ಯ ಇಲಾಖೆಯವರಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ರಾತ್ರಿ ಸಂಬಂಧಿಕರ ಮದುವೆಗೆ ಹೋಗಿದ್ದೇವೆ. ಮನೆಗೆ ವಾಪಸ್ ಆಗುವಷ್ಟರಲ್ಲಿ ಕಾಡಾನೆ ಹಿಂಡು ಜಮೀನಿಗೆ ನುಗ್ಗಿ ಮನೆ ಫಸಲು ನಾಶ ಮಾಡಿದೆ. ಈಗ ವಾಸ ಮಾಡಲು ನಮಗೆ ಮನೆ ಇಲ್ಲ. ಅರಣ್ಯ ಇಲಾಖೆಯವರು ಬಂದು ಪರಿಶೀಲಿಸಿ ಸೂಕ್ತ ಪರಿಹಾರ ಕೊಡಿಸಬೇಕು. ನಮ್ಮ ಜಮೀನುಗಳಿಗೆ ಕಾಡಾನೆ ಹಾವಳಿ ತಪ್ಪಿಸಬೇಕು ಎಂದು ಒತ್ತಾಯಿಸಿದರು. Homma Nanjunda Nayak, NKS TV4 news, Chamarajanagar.
ಚಿಂದಿ ಮೂಗನಪಾಳ್ಯ ಗ್ರಾಮ, ಸರ್ವೆ ನಂಬರ್ 348. ನಮ್ಮ ಜಮೀನಿನಲ್ಲಿ ಈ ರೀತಿ ಆನೆ ದಾಳಿ ನಡೀತಾನೆ ಇದೆ. ವರ್ಷ ವರ್ಷ ಬಂದು ಆನೆ ಇದರ ದಾಳಿ ನಡೀತಾನೆ ಇದೆ. ಮನೆಯೆಲ್ಲ ಹೊಡೆದಾಕ್ಬಿಟ್ಟಿದೆ. ತೆಂಗಿನ ಮರ, ಹಲಸಿನ ಮರ ಅದನ್ನೆಲ್ಲ ತಿಂದು ನಾವು ಹಾಕಿರೋ ಟೊಮೊಟೊ ಬೆಳೆ, ಬೀನ್ಸ್ ಬೆಳೆ ಎಲ್ಲ ತುಳಿದು ಸರ್ವನಾಶ ಮಾಡಿಬಿಟ್ಟಿದೆ. ಮನೆ ಎಲ್ಲ ಸುತ್ತಿ ಒಳಗಡೆ ಯಾರಾದರೂ ಇದ್ದಾರಾ ಅಂತ ಎಲ್ಲ ಸುತ್ತಿ ಮನೆ ಎಲ್ಲ ಸುತ್ತಿ ನೋಡಿದೆ. ಮನೆ ಎಲ್ಲ ಫುಲ್ ಹೊಡೆದಾಕ್ಬಿಟ್ಟಿದೆ. ನಮ್ಗೆ ಇರೋಕ್ಕೆ ಇವಾಗ ಮನೆ ಇಲ್ಲ ಸರ್. ನಮ್ಮನ್ನ ಫಾರೆಸ್ಟ್ನವರು ಏನಾದರೂ ಮಾಡಿ ನಮ್ಮ ಮನೆನ ಸ್ವಲ್ಪ ಪರಿಹಾರ ಮಾಡಿಕೊಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಬದುಕೋದು ತುಂಬ ಹಿಂಸೆ ಆಗ್ಬಿಟ್ಟಿದೆ ರೈತರು. ಆನೆ ಕಾಟನ ಸ್ವಲ್ಪ ಕಮ್ಮಿ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್. ಕೊತ್ರಿ ಚಮಕಾನ ಕೋಶ್.